ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಪೆರು ಕ್ರಾಸ್ ಸಂಬಂಧಪಟ್ಟ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರು. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಜಾಯಿನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ. ಈಗ ಆಲ್ರೆಡಿ ಎರಡುನೂರ ಐವತ್ತು ಜನ ಮೇಲೆ ಬಂದು ಜಾಯ್ನ್ ಆಗಿದ್ದಾರೆ. ಟೂ ಫಿಫ್ಟಿ ಜಾಸ್ತಿನೇ ಬಂದು ಜನ ಜಾಯ್ನ್ ಆಗಿದ್ದಾರೆ. ನೀವೇನಾದರೂ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ. ಅಲ್ಲಿ ಕೋಳಿ ಹಾಗೂ ಹುಂಜಗಳು ಮಾರಾಟ ಮಾಡ್ತಾರೆ ಅಥವಾ ತೊಗೊತಾರೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ಮಾತ್ರ ಬಂದು ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗಿ. ಜಾಯ್ನ್ ಆಗಬೇಕಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಕಾಣುತ್ತಲ್ವ, ಆ ನಂಬರ್ಗೆ ಮೆಸೇಜ್ ಮಾಡಿ, ಬ್ರೋ ಗ್ರೂಪಲ್ಲಿ ಜಾಯ್ನ್ ಮಾಡಿ ಅಂತ ಮೆಸೇಜ್ ಮಾಡಿದರೆ ನಾವು ಗ್ರೂಪಲ್ಲಿ ಜಾಯ್ನ್ ಮಾಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತೊಂದು ಪೆರು ಕ್ರಾಸ್ ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರು. ಇವ್ರು ಬಂದುಬಿಟ್ಟು ರಾಯಚೂರು ಅಂತ ಸಿಟಿಯಲ್ಲೇ ಇರೋದು, ರಾಯಚೂರು ಜಿಲ್ಲೆ, ರಾಯಚೂರು ತಾಲೂಕು. ಇವರು ಇರೋದನ್ನೇ ರಾಯಚೂರಲ್ಲ ಅಂತಾನೆ. ಅಲ್ಲಿಂದಾದರೆ ಈ ಪೆರು ಕ್ರಾಸ್ ಹುಂಜಾದ್ರೆ ಸೇಲ್ ಮಾಡ್ತಾಯಿದ್ದಾರೆ. ಕಲರ್ ಬಂದುಬಿಟ್ಟು ಪಚ್ಚೆ ಕಾಕಿ ಅಂತೆ. ವೇಟ್ ಬಂದುಬಿಟ್ಟು ಮೂರುವರೆ ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ ನೋಡಿ. ಇದನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಅಣ್ಣವ್ರ ಹೆಸರು ಬಂದುಬಿಟ್ಟು ವರದರಾಜು. ಅಣ್ಣವ್ರೇನು ಡೆಲಿವರಿ ಏನು ಮಾಡಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತೆ. ಇನ್ನು ಇವರ ಮೊಬೈಲ್ ನಂಬರ್ ಬಂದುಬಿಟ್ಟು ಡಿಸ್ಪ್ಲೇ ಮೇಲೆ ಕಾಣುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿ ಅವರು ಮಾಹಿತಿ ಕೊಡ್ತಾರೆ. ಹಾಗೂ ನಿಮಗೆ ವೀಡಿಯೋಸ್ ಸಹ ಸೆಂಡ್ ಮಾಡ್ತಾರೆ, ಸರಿನಾ? ನಿಮಗೆ ಯಾವ್ದಾದ್ರು ಫೋಟೋಸ್ ವೀಡಿಯೋಸ್ ಬೇಕಿದ್ರೆ ಸಹ ಸೆಂಡ್ ಮಾಡ್ತಾರೆ. ಯಾರಾದರೂ ಬೇಕಿದ್ದವ್ರು ಮಾತ್ರ ಕಾಲ್ ಮಾಡಿ, ಟೈಮ್ ಪಾಸ್ ಕಾಲೆಲ್ಲ ಮಾಡಬೇಡಿ ಅಂತ ಹೇಳ್ತಾರೆ ನೋಡಿ ಸ್ನೇಹಿತರೆ. Thank you.